ನಮಸ್ಕಾರ. ನಾನು ಸೈಟ್ ಹತ್ರನೇ ಈಗ ಎಲ್ಲೋರ ಸೈಟ್ ಹತ್ರ ಒಂದು ಪಕ್ಕದಲ್ಲೇ ಮರ ಇತ್ತು. ಸೈಟ್ ಪಕ್ಕದಲ್ಲೇ ಒಂದು ಮರ. ಏನಪ್ಪ ಅಂತ ನೋಡಿದ್ರೆ ಬೇವಿನ ಮರ. ನೋಡಿ, ಬೇವಿನ ಮರ ನಾವು ಹಳ್ಳಿಗಳಲ್ಲೆಲ್ಲ ಸಾಮಾನ್ಯವಾಗಿ ಸಿಗುತ್ತೆ. ನಾವು ಏನು ಮಾಡ್ತೀವಿ, ಹಳ್ಳಿಗಳಲ್ಲಿ ಉಪಯೋಗಿಸ್ಕೊಳ್ಳೋದು. ಇದರಲ್ಲಿ ತುಂಬ ಯೂಸ್ ಇದೆ. ಏನಪ್ಪ ಅಂದರೆ, ನಾವು ಬೆಳಗ್ಗೆ ಎದ್ದು ಟೂತ್ ಪೇಸ್ಟು, ಬ್ರಷ್ ಯೂಸ್ ಮಾಡ್ತಾ ಇರ್ತೀವಿ. ನೋಡಿ, ಇದು ಎಕೋ ಫ್ರೆಂಡ್ಲಿ, ನೇಚರ್ ಫ್ರೆಂಡ್ಲಿ. ಏನು ಅಮೌಂಟ್ ಕೊಡೋಷ್ಟಿಲ್ಲ ಇದಕ್ಕೆ, ಯಾವುದೇ ರೀತಿ ಬಜೆಟ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋ ಹಂಗಿಲ್ಲ. ಯಾವ ರೀತಿ ಅಂದರೆ ನೋಡಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ. ಇವತ್ತು ನಾವು ಯೂಸ್ ಮಾಡ್ತಿರೋ ಏನು ಟೂತ್ ಪೇಸ್ಟು, ಬ್ರಷ್ ಇರೋದು ಅಂತ ಏನಿದೆ ಅವೆಲ್ಲ ಕೆಮಿಕಲ್ಸು. ಎಷ್ಟು ದುರ್ವಾಸನೆ ಅಂದರೆ ನಮಗೆ ಇವಾಗ ಬ್ರಷ್ ಮಾಡಿದ್ರೆ ಮತ್ತೆ ಸಾಯಂಕಾಲದಷ್ಟೊತ್ತಿಗೆ ಮತ್ತೆ ಒಂದು ಒಂಥರ ಸ್ಮೆಲ್ ನಮ್ಗೆ ನಮಗೆ ಇದಾಗುತ್ತೆ ಕೆಲವೊಂದು ಸಾರಿ. ಈವನ್ ಈ ಕಡ್ಡಿಯಲ್ಲಿ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಇವತ್ತು ಬ್ರಷ್ ಮಾಡಿದ್ರೆ ಇದರಲ್ಲಿ ಸರಿಯಾಗಿ ಯೂಸ್ ಮಾಡೋದು ತಿಳ್ಕೊಬೇಕು ಸ್ವಲ್ಪ, ಇಲ್ಲಾಂದರೆ ದವ ದವಡೆಗೆ ಸ್ವಲ್ಪ ಹಲ್ಲಿಗೆ ಎಫೆಕ್ಟ್ ಆಗುತ್ತೆ. ಫಸ್ಟಲ್ಲಿ ಸರಿಯಾಗಿ ಉಪಯೋಗಿಸ್ಕೊಳ್ಳೋದು ಬಂದರೆ ಇವತ್ತು ಬ್ರಷ್ ಮಾಡಿದ್ರೆ ನಾಳೆವರೆಗೂ ಇರುತ್ತೆ. Within thirty six forty eight ಅವರ್ಸ್ವರೆಗೂ ನಾವು ಬ್ರಷ್ ಮಾಡಿದ್ರೆ ತುಂಬ ಫ್ರೆಶ್ ಆಗಿರುತ್ತೆ ಮೌತು. ಅಷ್ಟು ಮೆಡಿಸಿನಲ್ ಪ್ಲಾಂಟು. ಈವನ್ ಈ ಎಲೆಗಳನ್ನ ಎರಡೆರಡು ಎಲೆ ತಿಂದರೂ ಸಹ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಜಾಸ್ತಿ ಇದಿದೆ, ಬಟ್ ನಮಗೆ ಗೊತ್ತಾಗ್ತಿಲ್ಲ ಅಷ್ಟೇ. ನೇಚರಲ್ಲಿ ಬಳಸ್ಕೊಳ್ಳೋದು ಬರಲ್ಲ. ಸಿಟಿಗಳಲ್ಲಿ ಹೋಗಿ ಬಿಡಿ, ಯಾಕಂದರೆ ಸಿಟಿಗಳಲ್ಲಿ ಸಿಗಲ್ಲ. ಹಳ್ಳಿಗಳಲ್ಲೂ ಅಷ್ಟೇ, ಹಳ್ಳಿಗಳಲ್ಲಿ ತುಂಬ ಇದ್ದಾವೆ. ನಿಜವಾಗ್ಲೂ ಪ್ರಕೃತಿಯಲ್ಲಿ ನಮಗೆ ಗೊತ್ತಿಲ್ಲದೆ ಇರೋಂಥ ಒಂದು ವಿಧ ವಿಧವಾದ ಅಂತಹ ಗಿಡಗಳಿದ್ದಾವೆ. ಆ ಗಿಡಗಳ ಉಪಯೋಗವೇನು, ಅದರ ಏನಕ್ಕೆ ಉಪಯೋಗ ಆಗುತ್ತೆ, ಯಾಕೆ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಯಾಕೆಂದರೆ ನಮ್ಮ ಒಂದು ಮಿಸ್ಟೇಕೋ ಇಲ್ಲ ನಮ್ಮ ಹಿರಿಯರ ಮಿಸ್ಟೇಕೋ ಗೊತ್ತಿಲ್ಲ. ಎಲ್ಲದಕ್ಕೂ ನಾವು ರೀಸನ್ ಕೇಳ್ತೀವಿ. ಯಾಕಂದರೆ ನಾವು ಸ ಫ್ರೀಯಾಗಿ ಸಿಗೋದನ್ನ ನಾವು ಅದ್ರ ಬಗ್ಗೆ ಚೀಪಾಗಿ ನೋಡ್ಕೋತೀವಿ. ನೋಡಿ, ಪ್ರಕೃತಿ ಅಂದರೆ ತುಂಬ ಅದ್ಭುತ. ಹಿರಿಯರು ಕೊಟ್ಟಿರೋದು ನಾವು ತಪ್ಪೋ ಇಲ್ಲ ನಮ್ಮ ತಪ್ಪೋ, ಎಲ್ಲೋ ಒಂದು ಕೊಂಡಿ ಮಿಸ್ ಆಗಿದೆ. ಅವ್ರು ಹೇಳೋ ಮಾತು ಮಾಹಿತಿ ಮಿಸ್ ಆಯ್ತಾ, ಇಲ್ಲ ನಾವು ಕೇಳೋ ವಿಧಾನದಲ್ಲೇ ಮಿಸ್ಟೇಕ್ ಆಯ್ತಾ ಗೊತ್ತಾಗ್ತಿಲ್ಲ. ಬಟ್ ಇದೇ ಸತ್ಯ. ಏನಪ್ಪ ಅಂದರೆ, ಎಷ್ಟು ಅದ್ಭುತ ಅಂದರೆ ನೇಚರು ನಮಗೆಲ್ಲವೂ ಕೊಟ್ಟಿದೆ. ಅದನ್ನು ಉಪಯೋಗಿಸ್ಕೊಳ್ಳೋ ವಿಧಾನ ನಮ್ಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಇಲ್ಲದೆ ಇರೋದನ್ನ ಬಿಟ್ಟು ಇಲ್ಲದೆ ಇಲ್ಲದೆ ಇರೋದನ್ನ ಬಿಟ್ಟು ಇರೋದನ್ನ ಬಿಟ್ಟು ಇಲ್ಲದೆ ಇರೋದನ್ನ ಹುಡ್ಕಕ್ಕೆ ಹೋಗ್ತಿರ್ತೀವಿ. ಅಟ್ಲೀಸ್ಟ್ ಇದನ್ನು ಯೂಸ್ ಮಾಡಿ, ಸಾಧ್ಯ ಆದರೆ ಯಾರೆಲ್ಲ ಸಾಧ್ಯ ಆಗುತ್ತೋ ಅದು ಯೂಸ್ ಮಾಡಿ. ಬ್ರಷ್ಷು ಯಾವುದು ಇದೆಲ್ಲ ಇದು ಇದಲ್ಲ. ಹಲ್ಲುಗಳು ಅಷ್ಟೇ ಎಷ್ಟು ಗಟ್ಟಿ ಆಗ್ತವೆ ಅಂದರೆ ತುಂಬ ಸ್ಟ್ರಾಂಗ್ ಆಗುತ್ತೆ, ತುಂಬ ಹೆಲ್ತಿಯಾಗಿರುತ್ತೆ. ಸಾ ಯಾರಿಗೆ ಸಿಗುತ್ತೆ ಫ್ರೆಂಡ್ಲಿಯಾಗಿ ಅವ್ರಿಗೆ ಸಿಗಿ. ನಾನು ಊರಲ್ಲಿದ್ದಾಗ ತುಂಬ ಇದನ್ನೇ ಯೂಸ್ ಮಾಡ್ತೀನಿ. ಹೊರಗಡೆ ಸಿಗಲ್ಲ ಅನ್ನೋದಕ್ಕೋಸ್ಕರ ಪೇಸ್ಟು ಬ್ರಷ್ಷು ನೀನು ಯೂಸ್ ಮಾಡ್ತೀಯಾ ಅಂತ ಕೇಳ್ಬೊಬ್ರು ಕೇಳ್ಬೋದು. ನಾನು ಊರಲ್ಲಿದ್ದಾಗ ಇದೇ ಯೂಸ್ ಮಾಡ್ತೀನಿ, ಮನೆಯಲ್ಲಿದ್ದಾಗ. ಹೊರಗಡೆ ಬಂದಾಗ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ಯೂಸ್ ಮಾಡ್ತೀನಿ. ಬೇರೆ ಏನು ಟೂತ್ ಬ್ರಷ್ಷು ಪೇಸ್ಟು ಯೂಸ್ ಮಾಡ್ತೀನಿ. ನೋಡಿ, ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು. ಬೆಶ್ ಬ್ರಷ್ ಇದರಲ್ಲಿದೆ, ಪೇಸ್ಟು ಇದರಲ್ಲಿದೆ. ಅದನ್ನೇನಪ್ಪ ಅಂದರೆ ಕೊನೆ ಟಿಪ್ ಇರುತ್ತೆ, ಅದು ಜಾಸ್ತಿ ಹಾರ್ಡ್ ಇರ್ಬೋದು, ಜಾಸ್ತಿ ತೆಳುವು ಇರ್ಬೋದು. ಒಂದು ಮೀಡಿಯಮ್ ಸ್ಟೇಜಲ್ಲಿ ಇರುವಂಥ ಒಂದು ಕಡ್ಡಿನ ಇದು ಮಾಡ್ಕೋಬೇಕು. ಇದು ನೀಮ್ ಸ್ಟಿಕ್ನ ಅಥವಾ ಕ ಬೇವಿನ ಕಡ್ಡಿನ ಇದನ್ನು ಲೈಟಾಗಿ ನಮ್ಗೆ ಬ್ರಷ್ ಇರೋಷ್ಟು ಒಂದು ಅರ್ಧ ಇಂಚು ಅಥವಾ ಒಂದು ಸೆಂಟಿಮೀಟರ್ ಅಷ್ಟು ಉದ್ದ ಚೆನ್ನಾಗಿ ಜಗಿಬೇಕು.
ಸ್ವಲ್ಪ ಕಹಿ ಆಗುತ್ತೆ, ಇಲ್ಲ ಅಂತಲ್ಲ, ಬಟ್ ಹಾಂ ಕಹಿ ಆದಾಗ ಉಗಿದಾಕಿದ್ರೆ ಉಗಿದಾಕಿದ್ರೆ ಸಾಕು. ನೋಡಿ, ಒಂದಿಷ್ಟು ಚೆನ್ನಾಗಿ ಜಗದ್ಬಿಟ್ಟು ತುಂಬ ಕಚ್ಚಿ ಬಿಡಬಾರ್ದು, ಅಂದರೆ ಕಟ್ಟಾಗೋ ರೀತಿ ಬ್ರಷ್ ರೀತಿ ಅದನ್ನ ಮಾಡ್ಕೋಬೇಕು ನಾವು. ಕೊನೆ ಹಲ್ಲಲ್ಲಿ ಕೊನೆ ಹಲ್ಲಲ್ಲಿ ಚೆನ್ನಾಗಿ ಒಂದು ಒಂದೆರಡು ನಿಮಿಷ ಉಜ್ಜಿಬಿಟ್ಟು ಸ್ವಲ್ಪ ಕಹಿ ಅನಿಸುತ್ತೆ, ಇಲ್ಲ ಅಂತೇಳಿಲ್ಲ. ಸ್ವಲ್ಪ ರೂಢಿ ಇರೋರು ಸರಿ ಹೋಗುತ್ತೆ. ಬಟ್ ಫಸ್ಟ್ ಟೈಮ್ ಯೂಸ್ ಮಾಡೋರಿಗೆ ಸ್ವಲ್ಪ ದ ಏನು ದವಡೆ ಹಲ್ಲಿಗೆ ಆಗಲಿ ಚುಚ್ಕೊಂಡ್ಬಿಡ್ತಾರೆ. ಸು ಸ್ವಲ್ಪ ಸ್ಮೂತಾಗಿ ಯೂಸ್ ಮಾಡಬೇಕು, ಸ್ವಲ್ಪ ರಫ್ ಆಗಿ ಹಾರ್ಡಾಗಿ ಯೂಸ್ ಮಾಡಬಾರ್ದು. ಇದೆ ಚೆನ್ನಾಗಿ ಬಾಯಿ ತೊಳ್ಕೊಂಡ್ರೆ ಮುಗೀತಿದ್ವು. ಚೆನ್ನಾಗಿ ಉಜ್ಕೊಂಬಿಟ್ಟು ಒಂದು ನಿಮಿಷ ಎರಡು ನಿಮಿಷ ಸ್ವಲ್ಪ ಸ್ಮೂತಾಗಿ ನೋಡ್ಕೊಂಡು ಯೂಸ್ ಮಾಡ್ಕೋಬೇಕು. ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಹೆಂಗಂದ್ರೆ ರಫ್ ಆಗಿ ಯೂಸ್ ಮಾಡಿದ್ರೆ ಹಲ್ಲಿಗೆ ಏಟಾಗುತ್ತೆ, ಇಲ್ಲ ದವಡೆಗೆ ಸ್ಕಿನ್ಗಾಗಲಿ ಮತ್ತು ಬ್ಲಡ್ ಬರೋ ಚಾನ್ಸಸ್ ಇರುತ್ತೆ.